ಸದಸ್ಯರ ಗಮನಕ್ಕೆ ತರಲಾರದೆ ಕೆಲಸ ನಡೆಸ್ತಾ ಇರುವಂತಹ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಮೇಲೆ ಕ್ರಮ ಕೈಗೊಳ್ಳುವವರು ಯಾರು? ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರ ಹಾಗೂ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ಬಾರದೆ ನಡೀತಾ ಇರುವಂತಹ ಅಭಿವೃದ್ಧಿ ಕೆಲಸವಾಗಿದೆ. ಅಭಿವೃದ್ಧಿ ಹೆಸರಿನಲ್ಲಿ ನೀರು ಪಾಲು ಆಗ್ತಾ ಇರುವಂತಹ ಸಾರ್ವಜನಿಕರ ಟ್ಯಾಕ್ಸ್ ದುಡ್ಡು. ಪಟ್ಟಣ ಪಂಚಾಯಿತಿ ಸದಸ್ಯರ ಹಾಗೂ ಮುಖ್ಯ ಅಧಿಕಾರಿಗಳ ಗಮನಕ್ಕೂ ಬಾರದೆ ಕೆಲಸ ನಡೀತಾ ಇರುವುದಾದರೂ ಹೇಗೆ? ಎಲ್ಲಿ ಹೇಳುವವರು ಯಾರು, ಕೇಳುವವರು ಯಾರು? ಕೆಲಸದ ನಿಯಮಾವಳಿಗಳೇ ಬೇರೆ, ಇವರ ಕೆಲಸನೇ ಬೇರೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಪಂಚಾಯಿತಿ ಸರ್ವ ಸದಸ್ಯರ ಗಮನಕ್ಕೆ ಬಾರದೆ ಕೆಲಸ ನಡೀತಾ ಇರುವುದಾದರೂ ಹೇಗೆ? ಇದರ ಬಗ್ಗೆ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಮೇಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಎಂಬ ಪ್ರಶ್ನೆ ಈಗ ಕಾಡತೊಡಗಿದೆ. ಸಾರ್ವಜನಿಕರ ಹಣ ದುರುಪಯೋಗ ಆಗ್ತಾ ಇರುವುದಂತೂ ನಿಜವಾಗಿದೆ. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ಹಿಡಿಶಾಪ ಹಾಕುವುದು ಖಂಡಿತ. ಈ ರೀತಿಯಾಗಿ ಕಲಘಟಗಿ ಪಟ್ಟಣದಲ್ಲಿ ಇನ್ನು ಎಷ್ಟು ಕೆಲಸ ಈ ರೀತಿಯಾಗಿ ನಡೀತಾ ಇದೆ ಎಂಬುದು ದೇವರೇ ಬಲ್ಲ. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, Dharwad.
ಕೆರೆ ಬಿದ್ದಾವ ಮಿಟ್ಗಟ್ಟಿ. ಒಂದ್ ಇಬ್ರು ಮೂರು ಮಂದಿ ಮೆಂಬರ್ ಬಂದ್ರೆ ಬಡ ಬಡ ಫೋನ್ ಮಾಡಕ್ ಹೋಗ್ತೀನಿ. ನಾ ಇಂಜಿನಿಯರ್ ಕೂಡ ಮಾತಾಡ್ತೀನಿ. ಇಂಜಿನಿಯರ್ ಬರೋ ನೀರು ತಡಿ. ಅಲ್ಲೇ ಏನ್ ತೋರ್ತೀನಿ. ಒಂದು ಎಷ್ಟು ಮಂದಿ ಇಬ್ರು ಇನ್ನೊಂದು ತಾಸು ಬರ್ತಾವ.
ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಕಾನ್ಹೊಂಡಕ್ಕೆ ಹಾಕಿರುವಂಥ ಅನುದಾನವನ್ನು ಇಲ್ಲಿ ಕಾನ್ಹೊಂಡದ ಕೆಲಸನೂ ಆಗಿದೆ. ಹಾಗೂ ಇಲ್ಲಿ ನಮ್ಮ ಮೃತ್ಯುಂಜಯನ ಕೆರೆಯಲ್ಲಿ ಈ ಕಟ್ಟೆ ಅದು ಕುಸಿದು ಬಿದ್ದು ಅದು ಭಾಳ ಅವಶ್ಯವಾಗಿ ಅದು ಇರುವಂಥದ್ದು. ಕೆರೆಗೆ ಒಂದು ದೊಡ್ಡ ಕೆರೆ ಅದು. ಹಿಂದೆ ಭಾಳ ದಿನದ ಹಿಂದೆ ಅದು ಒಂದಿಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ರು. ಈಗ ಅದು ಎಲ್ಲ ಶೀತಲಗೊಂಡಿತ್ತು. ಆಮೇಲೆ ಈಗ ಹಳೆ ಕಟ್ಟಡ ಏನಿತ್ತು, ಕಲ್ಲಿನ ಬಾಂಧಕಾಮ ಇತ್ತು, ಅದೆಲ್ಲ ಕುಸಿದು ಬಿದ್ದಿತ್ತು. ಕುಸಿದು ಬಿದ್ದವಾಗ ಈಗ ಗಣೇಶ ಚೌತಿ, ಮಹಾನವಮಿ ಅಲ್ಲೆಲ್ಲ ಈಗ ಪ್ರತಿದಿನಾನು ಈ 9 ದಿನ 11 ದಿನ ಈ ದಿನನಿತ್ಯ ಗಣಪತಿ ವಿಸರ್ಜನೆಗಳಾಗ್ತಿರ್ತಾವು. ಆಮೇಲೆ ಘಟಸ್ಥಾಪನಾ ಮುಗಿದ ಮೇಲೆ ಅಲ್ಲಿ ಅದನ್ನು ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ. ಅದು ಗೋಡೆ ಕುಸಿದು ಬಿದ್ದಿರುವುದರಿಂದ ಇಲ್ಲಿ ಕಾನ್ಹೊಂಡದ ಅನುದಾನವನ್ನು ತೆಗೆದು ಆ ಕೆರೆ ಅಭಿವೃದ್ಧಿ ಆಗಲಿ, ಅವಶ್ಯ ಐತಿ, ಅದನ್ನು ಆಮೇಲೆ ಇದನ್ನು ಮಾಡೋಣ ಅಂತೇಳಿ ಇಲ್ಲಿಂದ ಅನುದಾನ ತೆಗೆದು ಅಲ್ಲಿ ಹಾಕಿದ್ವಿ. ಇಲ್ಲಿ ಹಾಕಿದ್ದು ಕ್ರಿಯಾಯೋಜನೆ ಆಗಿ ಟೆಂಡರ್ ಆಗಿ ಎಲ್ಲ ಪ್ರೊಸೆಸ್ ಆಗಿದ್ದನ್ನು ಅಲ್ಲಿ ಹಾಕಿದ್ವಿ. ಅಲ್ಲಿ ನೋಡಿದ್ರೆ ಇಲ್ಲಿ ಯಾರ ಗಮನಕ್ಕೂ ತಗೊಂಬರ್ದಂಗ ಒಂದು ಗುದ್ಲಿ ಪೂಜೆ ಇಲ್ಲ, ಅಧ್ಯಕ್ಷರಿಗೂ ಇಲ್ಲ, ಉಪಾಧ್ಯಕ್ಷರಿಗೂ ಇಲ್ಲ, ಯಾವ ಸದಸ್ಯರಿಗೂ ಹೇಳಿಲ್ಲ, ಯಾವುದು ಏನು ಇಲ್ದನ ಅಲ್ಲಿ ಬೇಸ್ ಇಲ್ದನ ಅಲ್ಲಿ ಕೆಲಸ ಚಾಲೂ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸರಿ? ದುಡ್ಡು ಅಂತಂತಂದ್ರೆ ಹಂಗ ಬಿದ್ದಿಲ್ಲ, ಸಾರ್ವಜನಿಕರ ದುಡ್ಡು ಅದು.
ಹೆಂಗಾರ ಮಾಡಿ ಕೆಲ್ಸಕ್ಕೆ ಹೋಗುವಂಥದ್ದಲ್ಲ. ಅದಕ್ಕಾಗಿ ಏನೈತಲ್ಲ, ಅದಕ್ಕೊಂದು ಬೇಸ್ ಇಲ್ಲ, ಏನಿಲ್ಲ. ಅದಕ್ಕೆ ಕಟ್ಟೆ ಮೊದಲ ತಳಗೆಲ್ಲ ಅವು ಪೊಕ್ಕಳಾಗಿ ಎಲ್ಲ ಹಾಳಾಗಿ ಹೋಗಿದ್ದೆ. ಅದ ಕಲ್ಲಿನ ಮೇಲೇನೆ ಇವರು ಕಬ್ಬಣ ಹಾಕಿ ಹಸ್ಲಿಕ್ಕನ ಸಿಮೆಂಟ್ ಹಾಕಿ ಅಲ್ಲಿ ನೀರು ಬಂದು ನಿಂತಾವು. ಅದನ್ನು ಇವ್ರು ಕಾಣ್ತಾ ಇಲ್ಲ. ಅದ್ರಾಗನ ಕೆಲಸ ಮಾಡತ್ತಾ ಇದಾರೆ. ಆದ್ರೆ ಇದು ಎಷ್ಟು ಸರಿ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಬಂದ್ ಕೆಲ್ಸಕ್ಕೆ ಅದನ್ನ ಗಮನ ಹರಿಸಿಲ್ಲ. ಈ ಜೈ ಅಂತೂ ಮೊದಲ ಅಲ್ಲಿ ಹೋಗಿಲ್ಲ. ಎಲ್ಲಿ ಆದ್ರೂ ಆತ ಯಾವ ಕೆಲಸದ ಮ್ಯಾಲೂ ಹೋಗುದೂ ಇಲ್ಲ. ಹಿಂಗಾಗಿ ಏನೈತಲ್ಲ, ಮೇಲಧಿಕಾರಿಗಳಿಗೆ ಈ ವಿಷಯ ಎಲ್ಲ ಗೊತ್ತೈತಿ. ಗೊತ್ತಿದ್ರು ಕೂಡ ಇದೇ ರೀತಿಯಿಂದನ ಅವರು ಯಾವುದೇ ಎಲ್ಲೇ ಕೆಲಸ ಆಗಲಿ, ಯಾವ ಕೆಲಸ ಮೇಲೇನು ಇವರು ಒಂದು ದಿನಾನು ಹೋಗಿ ಕೆಸ್ಲಿಕ್ಕನ ಇದು ಅಲ್ಲ, ಇದು ಹೌದು, ಇದು ಸರಿ, ಸರಿ ಇಲ್ಲ ಅನ್ನುವಂಥದ್ದನ್ನ ಒಂದು ದಿನಾನು ಇವರು ಮಾಡಿಲ್ಲ ಇವತ್ತಿನವರೆಗೂ. ಆ ಜೈಯಿಂದ ನಾವು ಎಲ್ಲ ಕಂಪ್ಲೇಂಟನ್ನು PD ಅವರಿಗೆ ಎಲ್ಲರಿಗೂ ನಾವು ಮಾಡಿದ್ದೇವೆ. ಅವರು ಆಯ್ತು ರೀ, ಸರಿಪಡಿಸ್ತೇವೆ ಅಂತ ಹೇಳ್ತಾರ. ಆದ್ರೂ ಇದೇ ರೀತಿನ ಅವರು ಇದೇ ಧೋರಣೆನ ತೋರ್ಸ್ಕೊಂತ ಹೊಂಟಿದಾರ. ಅದಕ್ಕೆ ಏನು ಮಾಡ್ಬೇಕನ್ನೋದು ತಿಳಿವಲ್ದಾಗೈತಿ. ಇದ್ರ ಬಗ್ಗೆ ಅಧಿಕಾರಿಗಳಾಗಲಿ ಯಾರೋ ಆಗಲಿ, ಅವ್ರು ಮಾಡುವಂಥ ಕಾಮಗಾರಿಗಳ ಬಗ್ಗೆ ಆಗಲಿ, ಎಲ್ಲದರ ಬಗ್ಗೆ ಆಗಲಿ ಅವ್ರು ಗಮನ ಹರಿಸಬೇಕು, ಎಚ್ಚರಿಸ್ಕೋಬೇಕು. ಹಗಲೆಲ್ಲ ಆಗುವಂಥ ಕೆಲಸಗಳಲ್ಲಿ ಒಮ್ಮೆ ಆದ್ರೆ ಅದು ಶಾಶ್ವತ ಆಗ್ಬೇಕನ್ನುವಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಒಂದು ಇದು ನಮ್ಮದೊಂದು ಇದೊಂದು ಬೇಡಿಕೆ. ಅಧಿಕಾರಿಗಳಿಗೆ ಆಗುವಂಥ ಕೆಲಸ ಶಾಶ್ವತ ಆಗಲಿ, ಕರೆಕ್ಟ್ ಆಗಲಿ, ಸರಿ ಆಗಲಿ ಅನ್ನೋದು ನಮ್ಮದೊಂದು ಬೇಡಿಕೆ. ನನ್ನ ಹೆಸರು ಗಂಗಾಧರ ಗೌಳಿ, ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷ.